ನಮ್ಮ ತಂದೆ ತಾಯಿ ಮತ್ತು ತಾತ ಇರೋದ್ರಿಂದ, ಡಾಕ್ಟರ್ ಆಗಿರೋದ್ರಿಂದ ಅದೊಂದು ಮನಸ್ಸಲ್ಲಿತ್ತು. ಮತ್ತು ನಮ್ಮ ತಾಯಿಯವರು ಭಾಳ ದೊಡ್ಡ ಹೃದಯ ಇದ್ದು ಸಾರ್ವಜನಿಕರಿಗೂ ಎಲ್ಲರಿಗೂ ಸಹಾಯ ಮಾಡಿಕೊಂಡೇ ಬರ್ತಾಯಿದ್ರು. ನಮ್ಮ ತಂದೆ ತಾಯಿ ಇಬ್ಬರು. ನಮ್ಮ ತಂದೆ ಈ ಟ್ರಸ್ಟನ್ನು ನಮ್ಮ ತಾಯಿ ಹೆಸರಲ್ಲಿ ಮಾಡಿದ್ರು. ಅದರಲ್ಲಿ ಒಂದು ಹದಿನಾಲ್ಕು ವರ್ಷದ ಹಿಂದೆ ಒಂದು ಪರಿಕ್ರಮ ಅನ್ನೋ ಒಂದು ದೊಡ್ಡ ಸಂಸ್ಥೆಯ ಜೊತೆ ಒಂದು ಸ್ಕೂಲ್ ಮಾಡಿದ್ವಿ. ಅದು ಇವಾಗಲೂ ನಡೀತಾ ಇದೆ. ಅದಾದ ಮೇಲೆ ಏನಾದರೂ ಒಂದು ಡಯಾಗ್ನೋಸ್ಟಿಕ್ ಸೆಂಟರ್ ಮಾಡೋಣ ಅಂತ ಒಂದು ಮನಸ್ಸು ಬಂತು, ಸ್ವಲ್ಪ ಜನಗಳಿಗೆ ಸಹಾಯ ಮಾಡೋಣ ಅಂತ. ಆದರೆ ಕೆಲವರು ಸಲಹೆ ಕೊಟ್ಟಿದ್ದು ಬೇರೆ ಏನಾದರೂ ಮಾಡ್ಬೋದು, ಡಯಾಗ್ನೋಸ್ಟಿಕ್ ಸೆಂಟರ್ಗಿಂದ ಅಂತ ಹೇಳಿದ್ರು. ತಕ್ಷಣ ನನಗೆ ಮನಸ್ಸಿಗೆ ಬಂದಿದ್ದು, ನಮ್ಮ ತಾತ ಅವರು ಮಾಡ್ತಿದ್ದಿದ್ದು ಮಿಂಟೋ ಹಾಸ್ಪಿಟಲಲ್ಲಿ ಸೂಪರಿಂಟೆಂಡೆಂಟ್ ಆಗಿ ಸರ್ಜನ್ ಆಗಿದ್ದರು. ಸೊ ಅದಕ್ಕೆ ಅದನ್ನು ಗುರಿ ಇಟ್ಕೊಂಡು ನಾನು ಇದನ್ನು ಡೆವಲಪ್ ಮಾಡಿಕೊಟ್ಟಿದ್ದೀನಿ. ನಮ್ಮ ಗುರಿ ಎಲ್ಲರಿಗೂ ಸಹಾಯ ಮಾಡಬೇಕು, ಪರ್ಟಿಕ್ಯುಲರ್ಲಿ ರೂರಲ್ನವ್ರಿಗೆ. ಅವರಿಗೆ ಕಣ್ಣಿನ ದೃಷ್ಟಿಯನ್ನು ಕಮ್ಮಿ ಆಗಿರೋದನ್ನು ಸರಿಪಡಿಸಿ ಅವ್ರನ್ನ ವಾಪಸ್ ಕಳಿಸ್ಬೇಕು ಅಂತೇಳಿ ಒಂದು ಕ್ಯಾಂಪ್ ಸೆಕ್ಷನ್ ಅಂತ ನಾವು ಮಾಡಿದ್ದೀವಿ. ಎಲ್ಲರ ತಮ್ಮೆಲ್ಲರ ಅನುಗ್ರಹ, ತಮ್ಮೆಲ್ಲರ ಆಶೀರ್ವಾದ, ಸ್ವಾಮಿಗಳ ಆಶೀರ್ವಾದ, ಎಲ್ಲರ ಆಶೀರ್ವಾದವನ್ನು ಬೇಡ್ತಾ ನಾನು ಕೇಳ್ಕೊತೀನಿ. ನಮಗೆಲ್ಲ ಶಕ್ತಿ ಕೊಡಲಿ.
ಅಲ್ಲಿ ಸರ್ಕಾರದ ಮೂಲಭೂತ ಕರ್ತವ್ಯ ಎರಡಿದೆ, ಒಂದು ವಿದ್ಯೆ, ಇನ್ನೊಂದು ಆರೋಗ್ಯ. ಆ ಎರಡೂ ರೀತಿಯ ಜವಾಬ್ದಾರಿಯನ್ನ ಅವರ ಕುಟುಂಬದವರು ವಹಿಸಿಕೊಂಡಿದ್ದಾರೆ. ಒಂದು ಒಳ್ಳೆಯ ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಇವಾಗ ಈ ಒಂದು ಸುಸಜ್ಜಿತ ಆಸ್ಪತ್ರೆಯನ್ನ ಕಟ್ಟಿದ್ದಾರೆ. ಅದರಲ್ಲಿ ಗ್ರಾಮಾಂತರ ಪ್ರದೇಶದ ಜನರ ರೋಗಿಗಳಿಗೆ ಮತ್ತು ಬಡವರಿಗಾಗಿ ಬೇರೆಯೇ ಒಂದು ಜಾಗವನ್ನು ಸೀಮಿತ ಮಾಡಿದ್ದಾರೆ. ಬಹಳ ದೊಡ್ಡ ಮಾನವೀಯತೆಯ ಕರ್ತವ್ಯ ಅಂತ ನಾನು ಇದನ್ನು ತಿಳ್ಕೊಂಡಿದ್ದೇನೆ. ಅದಕ್ಕೆ ಅವರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ಸುಂದರವಾದ ಆಸ್ಪತ್ರೆ. ವೈದ್ಯದ ಪ್ರೊಫೆಷನಲ್ಲಿ ಹೇಳ್ತಾರೆ, ವೈದ್ಯೋ ದೇವೋ ನಾರಾಯಣ ಹರಿ ಅಂತ. ಆದರೆ ಆ ಒಂದು ಮಾತಿಗೆ ಸೀಮಿತ ಆಗಬೇಕಾದ್ರೆ ನಮ್ಮ ಹೆಸರಲ್ಲಿ ಪ್ರತಿಯೊಬ್ಬ ವೈದ್ಯನಲ್ಲೂ ಕೂಡ ಈ ರೋಗಿಯ ರೋಗ ನಿವಾರಣೆ ಮಾಡುವುದು ನನ್ನ ಕರ್ತವ್ಯ ಅನ್ನುವ ಒಂದು ವಿಚಾರ ಆತನಲ್ಲಿದ್ದರೆ ಈ ಒಂದು ಸಮಾಜದಲ್ಲಿ ಬಹಳಷ್ಟು ದೊಡ್ಡ ಒಂದು ಸಮಾಜ ಸೇವೆ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದನ್ನು ಖಂಡಿತವಾಗಿಯೂ ಈ ಆಸ್ಪತ್ರೆಯನ್ನ ಜವಾಬ್ದಾರಿಯನ್ನು ನಿರ್ವಹಿಸುವವರು ಪೂರೈಸ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದರಿಂದ ಬರೀ ಬೆಂಗಳೂರಿನ ಜನರಿಗೆ ಮಾತ್ರ ಅಲ್ಲ, ಅದರ ಪಕ್ಕ ಆಸುಪಾಸಲ್ಲಿರುವಂಥ ಗ್ರಾಮಾಂತರ ಪ್ರದೇಶದ ಜನರಿಗೂ ಕೂಡ ಇದರ ಲಾಭ ಬರಲಿದೆ. ಇದು ಒಂದು ಬಹಳ ಉತ್ತಮವಾದ ಕೆಲಸ. ಅದಕ್ಕೆ ನಾನು ಈ ದೇವದಾಸ್ ಕುಟುಂಬವನ್ನು ಅಭಿನಂದಿಸ್ತಾ ಇದ್ದೇನೆ. ಮತ್ತು ಈ ಒಂದು ಆಸ್ಪತ್ರೆಗೆ ನಾವು ಇತರ ಕೆಲಸಗಳಿಗೆ ಶುಭ ಕೋರ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ಶ್ರೀಯುತ ಸಂತೋಷ್ ಹೆಗಡೆ ಸರ್, ಕುಟುಂಬದ ಬಗ್ಗೆ ಅಭಿಮಾನ ಇಟ್ಟಿದ್ದೀರಾ, ಪ್ರೀತಿ ಇಟ್ಟಿದ್ದೀರಾ, ಈ ಸಾಮಾಜಿಕ ಮಾನವೀಯ ಮೌಲ್ಯಗಳನ್ನು ಇಟ್ಕೊಂಡಿರುವಂತಹ ಆಸ್ಪತ್ರೆ ಬಗ್ಗೆ ತು- ನಿಮ್ಮ ಪ್ರೀತಿಯ ಆಶೀರ್ವಾದ ಮಾಡಿದ್ದೀರಾ. ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಆ, ಆಸ್ಪತ್ರೆ ಪರವಾಗಿ ಆ, ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಮತ್ತೊಮ್ಮೆ. ಇನ್ನು ಸಮಾರಂಭದಲ್ಲಿ ಜೊತೆಯಲ್ಲಿರುವಂತಹ ಡಾಕ್ಟರ್ ಸುದರ್ಶನ್ ಸರ್, ಬಹಳ ಖುಷಿ ಆಗುತ್ತೆ ವೈದ್ಯರಾಗಿ ಮತ್ತೊಂದು ಕಡೆ ನೀಡೋಣ. ಅಂಡ್ ಇಂಥ ಕೆಲಸಗಳನ್ನ ಅಂದ್ರೆ ಒಂದು ಕಲ್ಚರ್ ಫ್ಯಾಮಿಲಿ ಅಂತ ಅನ್ನೋದಾದ್ರೆ ಖಂಡಿತ ಇದನ್ನ ನಾವು ಹೇಳ್ಬೋದು. ಖಂಡಿತ ಒಂದು ಚಪ್ಪಾಳೆ ಇಬ್ಬರಿಗೂ ಸೇರಿಸಿ ಹಾಕ್ಬಿಡಿ ಸರ್. ಎಸ್,
ಸ್ವಲ್ಪ ಕ್ರಾಸ್ ಹಾಕಿ ಸರ್. ಕೈ ಕೈ ಅಡ್ಡ ಬಿಡಿ, ಕೈ ಅಡ್ಡ ಹಾಕ್ಬಿಡಿ ಸರ್, ಕೈ ಅಡ್ಡ ಹಾಕ್ಬಿಡಿ.
ಪೃಥ್ವಿ ಸರ್, ಹಾರ ಅಪ್ಪನ ಕೈಲಿ ಕೊಟ್ಬಿಡಿ ಸರ್. ಇಬ್ರು ಜೊತೆಲಿ ಹಾಕೊಳ್ಳಿ ಸರ್, ಇಬ್ರು ಜೊತೆಲಿ ಹಾಕೊಳ್ಳಿ ಅದು ಇಬ್ರು ಇಬ್ರು ಜೊತೆನಲ್ಲಿ.
ಒಂಚೂರು ಸರ್. ಸರ್, ಸ್ವಲ್ಪ side side side.
and ma'am, ಇವಾಗ ನೀವು ನೀವು ಅವರಿಗೆ ಎಸ್ ಭಗವಂತ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ.
ಸರ್, ಹಾಗೆ ಇದ್ಬಿಡಿ ಸರ್, ಎಲ್ಲ ಮುಂದೆ ಬಂದು.
About how you spend your time, where and with whom. So today I want to thank all of you for your time. Thank you for coming, gracing this occasion, making it special, and contributing your valuable time here today. Thank you very much. And everybody here as well.
ಕ್ಯಾಂಪ್ ಅನ್ನೋ ಒಂದು ಫೆಸಿಲಿಟಿಯನ್ನು ಮಾಡಿದ್ದೀವಿ. ಸುಮಾರು ಒಂದು ಮೂವತ್ತು ಜನಕ್ಕೆ ಬಂದು ಇಲ್ಲಿ ಇಳ್ಕೊಂಡು ಆ, ಕಣ್ಣನ್ನ ದೃಷ್ಟಿಯನ್ನು ಸರಿಪಡಿಸ್ಕೊಂಡು ವಾಪಸ್ ಅವರವ್ರ ಹಳ್ಳಿಗೆ ಹೋಗುವಂಥ ಒಂದು ಆ, ಸಹಾಯದ ಒಂದು ಮಾಡಿದ್ದೀವಿ. ಅದನ್ನು ಎಲ್ಲರೂ ಉಪಯೋಗಿಸ್ಕೊಂಡು ಮಾಡೋಣ, ಮುಂದಕ್ಕೆ ಬರಬೇಕು ಅಂತ ಹೇಳಿ ತಾವೆಲ್ಲರನ್ನೂ ಒಂದು ಸಹಾಯನೂ ಕೇಳ್ಕೊತೀನಿ, ಅವರ ಆಶೀರ್ವಾದಗಳನ್ನು ಕೇಳ್ಕೊತೀನಿ. ಇವತ್ತೆಲ್ಲ ಸಹಕಾರವನ್ನು ಮಾಡಿದ್ದೀವಿ. ಅವರ ಆಶೀರ್ವಾದಗಳೆಲ್ಲ ಇದೆ, ಜನಗಳ ಆಶೀರ್ವಾದ ಇದೆ, ದೇವರ ಆಶೀರ್ವಾದ ಇದೆ, ತಂದೆ ತಾಯಿ ಆಶೀರ್ವಾದ ಇದೆ, ಎಲ್ಲರ ಸಹಕಾರವೂ ಇದೆ. ನಮ್ಮ ಸರ್ಕಾರ, ನಮ್ಮ ಹೆಂಡತಿ, ನನ್ನ ಮಗ, ನನ್ನ ಸೊಸೆ, ನನ್ನ ಮಗಳು ಎಲ್ಲರೂ ಸೇರಿ ಇದನ್ನ ಮಾಡಿದ್ದೀವಿ.